ಚಿಕ್ಕಮಗಳೂರು ಜಿಲ್ಲೆ ನರಸಿಂಹರಾಜಪುರ ತಾಲೂಕು ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ಸುಮಾರು 2ರಿಂದ 20 ವರ್ಷಗಳ ಅನುಭವವುಳ್ಳ 700ರಿಂದ 800 ಜನ ಅತಿಥಿ ಬೋಧಕರು ದಿನದ 6 ಗಂಟೆಯಿಂದ 8 ಗಂಟೆಗಳ ಕಾಲ ಕಾರ್ಯನಿರ್ವಹಿಸ್ತಾ ಇದ್ದು, ಕೇವಲ 4 ಗಂಟೆಗೆ 125ರಂತೆ ದಿನಕ್ಕೆ 500 ರೂಪಾಯಿಗಳ ಸಂಭಾವನೆಯನ್ನು ಪಡೆಯುತ್ತಿದ್ದು, ಈ ಸಂಭಾವನೆಯು ನಮ್ಮ ಜೀವನೋಪಾಯಕ್ಕೆ ಅತಿ ಕಡಿಮೆಯಾಗಿದ್ದು, ಈಗಿನ ದುಬಾರಿ ಬೆಲೆ ಏರಿಕೆಯಲ್ಲಿ ಜೀವನವನ್ನು ನಡೆಸೋದು ಸಂಕಷ್ಟಕರವಾಗಿದೆ. ಜೊತೆಗೆ ಪ್ರತಿ 3ರಿಂದ 6 ತಿಂಗಳಿಗೊಮ್ಮೆ ಸಂಭಾವನೆಯನ್ನು ಪಡೆಯುತ್ತಿದ್ದು, ಪ್ರತಿ ತಿಂಗಳಿಗೊಮ್ಮೆ ಸಂಭಾವನೆಯು ಸಿಗೋದಿಲ್ಲ. ಇದು ನಮ್ಮ ಜೀವನ ನಿರ್ವಹಣೆಗೆ ಬಹಳಷ್ಟು ಸಂಕಷ್ಟಗಳನ್ನು ತಂದಿದೆ. ಯಾವುದೇ ಸೇವಾ ಭದ್ರತೆಯೂ ಸಹ ಇಲ್ಲದೆ ದುಡಿತಿದ್ದು, ದಿನಗೂಲಿ ನೌಕರರಿಗಿಂತ ಕಡಿಮೆ ಸಂಭಾವನೆಯನ್ನು ಪಡೆಯುತ್ತಿದ್ದೇವೆ. ಈ ಹಿಂದೆ ಹಲವಾರು ಬಾರಿ ಸರ್ಕಾರದ ಗಮನಕ್ಕೆ ನಮ್ಮ ಮನವಿಯನ್ನು ಕೊಟ್ಟಿದ್ದು ಯಾವುದೇ ಪ್ರಯೋಜನವಾಗಿರೋದಿಲ್ಲ. ಹಾಗಾಗಿ ನಮ್ಮ ಹಕ್ಕೊತ್ತಾಯಗಳನ್ನು ಈಡೇರಿಸಬೇಕೆಂದು ದಿನಾಂಕ 18/1/2024ರ ಗುರುವಾರದಂದು ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದು, ರಾಜ್ಯದ ಎಲ್ಲ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಅತಿಥಿ ಬೋಧಕರು ಭಾಗಿಯಾಗಿ ಮುಷ್ಕರವನ್ನು ಯಶಸ್ವಿಗೊಳಿಸಬೇಕಾಗಿ ಅತಿಥಿ ಉಪನ್ಯಾಸಕ ಬೋಧಕ ಸಂಘದ ರಾಜ್ಯಾಧ್ಯಕ್ಷರಾದ ನಾಗವೇಣಿ ತಿಳಿಸಿದ್ದಾರೆ. ಇನ್ನು ಇವರ ಹಕ್ಕೊತ್ತಾಯಗಳು ಹೀಗಿದೆ. ದಿನಕ್ಕೆ 6 ಗಂಟೆಗಳ ಬೋಧನಾ ಸಮಯವನ್ನು ನಿಗದಿಪಡಿಸಿ ಗಂಟೆಗೆ ಕನಿಷ್ಠ 200 ರೂಪಾಯಿಗಳ ಸಂಭಾವನೆ ನೀಡಬೇಕು. ಹಾಲಿ ನಿರ್ವಹಿಸುತ್ತಿರುವ ಎಲ್ಲ ಅತಿಥಿ ಬೋಧಕರಿಗೆ ಸೇವಾ ಭದ್ರತೆ ಒದಗಿಸಬೇಕು. ಪ್ರತಿ ತಿಂಗಳ ಸಂಭಾವನೆಯನ್ನು ಸರಿಯಾದ ಸಮಯಕ್ಕೆ ನೀಡಬೇಕು. ಆರೋಗ್ಯ ವಿಮಾ ಸೌಲಭ್ಯ, ಮಾಸಿಕ ಒಂದು ದಿನ ವೇತನ ಸಹಿತ ರಜೆ, 3 ತಿಂಗಳ ವೇತನ ಸಹಿತ ಮಾತೃತ್ವ ರಜೆ ನೀಡಬೇಕು ಅಂತ ಇವರು ತಮ್ಮ ಹಕ್ಕೊತ್ತಾಯವನ್ನು ಸಲ್ಲಿಸಿದ್ದಾರೆ. Pradeep HE, NKS TV4, Tarikere.
ನಮಸ್ಕಾರ, ನನ್ನ ಹೆಸರು ಶ್ರೀಮತಿ ನಾಗವೇಣಿ, ಸರ್ಕಾರಿ ಕೈಗಾರಿಕಾ ಅತಿಥಿ ಬೋಧಕರ ಸಮಿತಿ, ಚಿಕ್ಕಮಗಳೂರು ಜಿಲ್ಲೆ. ಇದೇ ಜನವರಿ 18ನೇ ತಾರೀಕಿನಂದು ರಾಜ್ಯವ್ಯಾಪಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದು, ಈ ಮುಷ್ಕರವು ರಾಜ್ಯದಲ್ಲಿ ದುಡಿಯುತ್ತಿರುವಂತಹ ಎಲ್ಲ ಅತಿಥಿ ಬೋಧಕರ ಸೇವಾ ಭದ್ರತೆ ಹಾಗೂ ಹಕ್ಕೊತ್ತಾಯಗಳ ಕುರಿತಂತೆ ಆಗಿದೆ. ಆ ಕಾರಣ ಪ್ರತಿ ಜಿಲ್ಲೆಯ ಪ್ರತಿ ತಾಲೂಕಿನ ಪ್ರತಿಯೊಬ್ಬ ಅತಿಥಿ ಬೋಧಕರು ಈ ಮುಷ್ಕರಕ್ಕೆ ಭಾಗವಹಿಸಿ ಈ ಮುಷ್ಕರವನ್ನು ಯಶಸ್ವಿಗೊಳಿಸಿ ಎಂದು ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇನೆ. ನಮಸ್ಕಾರ.